ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ಕಾಂಗ್ರೆಸ್ನವ್ರು ಬಂದು ನಮ್ಮ ಮನೆ ಬಾಗಿಲಿಗೆ ನಿಂತ್ಕೊಂಡು ಕುಮಾರಣ್ಣನ್ ಮುಖ್ಯಮಂತ್ರಿ ಮಾಡ್ತೀನಿ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಬಂದ್ರು. ನಾವೇನ್ ಕಾಂಗ್ರೆಸ್ನವ್ರು ಕದ ತಟ್ಟದವ್ರಲ್ಲ, ಕಾಂಗ್ರೆಸ್ ಅವ್ರು ಬಂದ್ರು, ಐದು ವರ್ಷಗಳ ಕಾಲ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರು. ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಕೋರ್ಡಿನೇಷನ್ ಕಮಿಟಿ ಅಧ್ಯಕ್ಷರವತ್ತು, ನಮಗೆಲ್ಲ ಜ್ಞಾಪಕ ಇದೆ. ನರೇಂದ್ರ ಮೋದಿಜಿ ಅವರ ಹತ್ರ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಾಗ ಹಲವಾರು ಬಾರಿ ನಮ್ಮ ರಾಜ್ಯದ ವಿಚಾರಗಳ ಚರ್ಚೆಯನ್ನ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಶ್ರೀ ನರೇಂದ್ರ ಮೋದಿಜಿ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಮ್ಮೆ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಅಲ್ಲ, ಹಲವಾರು ಬಾರಿ ಕುಮಾರಣ್ಣ ಅವ್ರಿಗೆ ಒಂದು ಮಾತನ್ನು ಹೇಳಿದ್ರು. ನೋಡಿ, ನಿಮ್ಮಂಥ ನಾಯಕರು ದಯವಿಟ್ಟು ನಾವೊಂದು ಮಿತ್ರ ಪಕ್ಷವಾಗಿ ಹೊರಹೊಮ್ಮಬೇಕಾಗ್ತದೆ, ನಿಮ್ಮಂಥ ನಾಯಕರ ಅಗತ್ಯತೆ ಈ ಕರ್ನಾಟಕ ರಾಜ್ಯಕ್ಕೆ ಬಹಳ ಇದೆ, ದಯವಿಟ್ಟು ಬನ್ನಿ, ನಾನು ನನ್ನ ಎಕ್ಸ್ಟೆಂಡೆಡ್ ಸಪೋರ್ಟ್ ಅನ್ನ ಕೊಡ್ತೇನೆ, ಸಂಪೂರ್ಣವಾಗಿ ನಾನು ಬೆಂಬಲವನ್ನ ಕೊಡ್ತೇನೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಸಂದರ್ಭದ ಬಳಿಕ ಆ ಸಂದರ್ಭದಲ್ಲಿ ಶ್ರೀ ನರೇಂದ್ರ ಮೋದಿಜಿ ಅವರು ಹೇಳ್ ಕಳಿಸ್ತಾರೆ ಕುಮಾರಣ್ಣ ಅವ್ರಿಗೆ, ಈಗಾದ್ರೂ ತೀರ್ಮಾನವನ್ನು ತಗೊಳ್ಳಿ, ಆಯ್ತು ಒಂದು ವರ್ಷ ಕಳೆದಿದೆ, ನಮಗ್ ಗೊತ್ತಿದೆ ನೀವು ಯಾವ ರೀತಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆಡಳಿತವನ್ನ ಮಾಡ್ತಾ ಇದ್ದೀರಿ, ಎಲ್ಲ ವಿಚಾರದ ಬಗ್ಗೆ ನನಗೆ ಅರಿವಿದೆ, ನಾನು ತುಂಬ ಹೃದಯದಿಂದ ನಿಮಗೆ ಸ್ವಾಗತವನ್ನ ಮಾಡ್ತೇನೆ, ದಯವಿಟ್ಟು ಬನ್ನಿ. J D S Bharatiya Janata Party ಇಬ್ರು ಸೇರಿ ಸರ್ಕಾರವನ್ನ ರಚನೆ ಮಾಡೋಣ, ನಮ್ಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಂತ ನಾಯಕರು ನಮ್ಮ ಜೊತೆಲಿ ಇದ್ದಾರೆ ಅಂತಕ್ಕಂಥ ಒಂದು ಸಂದೇಶ ಇಡೀ ದೇಶಕ್ಕೆ ನಾವು ಕೂಡ ಸಾರ್ದಂಗಾಗ್ತದೆ ಅಂತಕ್ಕಂಥದ್ದು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಒಂದು ಮಾತನ್ನ ತಿಳಿಸ್ತಾರೆ. ಬಹುಶಃ ಅವತ್ತು ಕೂಡ ಕುಮಾರಣ್ಣ ಅವರು ಏನಾದ್ರೂ ನಿರ್ಧಾರವನ್ನು ತಗೊಂಡಿದ್ದಿದ್ರೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಮುಂದುವರೆದಿರೋರು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಕಾಂಗ್ರೆಸ್ನವ್ರು ನಮ್ಮ ಬಗ್ಗೆ ಇಷ್ಟು ಮಾತನಾಡ್ತಾರಲ್ಲ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ಎರಡ್ ಸಾವಿರದ ಆರರಲ್ಲೂ ಕೂಡ ಕುಮಾರಣ್ಣ ಅವರು ಬಿಜೆಪಿ ಜೊತೆ ಸರ್ಕಾರ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಪೂರ್ಣ ಮನಸ್ಸಿನಿಂದ ಆಶೀರ್ವಾದ ಮಾಡಿದಂಥವ್ರಲ್ಲ, ಅದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಆದ್ರೆ ದೇವೇಗೌಡರು ಸಾಹೇಬ್ರನ್ನ ಕಾಂಗ್ರೆಸ್ಸು ಯಾವ ರೀತಿ ಬಳಸ್ಕೊಳ್ತು, ಯಾವ ರೀತಿ ಅವರ ನಾಯಕತ್ವಕ್ಕೆ ಸಿಕ್ಬೇಕಾದಂತ ಗೌರವವನ್ನ ಕೊಡ್ದಿರಾ ಅವ್ರನ್ನ ಯಾವ ರೀತಿ ನಡೆಸ್ಕೊಂಡ್ರು ಅಂತಕ್ಕಂಥ ಉದ ನಿದರ್ಶನಗಳು ಸಾಕಷ್ಟು ನಮ್ಮ ಕಣ್ಮುಂದೆ ಇದೆ.